Drishyam movie car hiding scene is shoot here. Once look at your top side, there is a mining, there is a hill. Yeah. Bahubali movie Kattappa Mama betrayal scene is shoot here. Pushpa movie Red Sandalwood hiding scene also shoot here. And also some mining scenes.
Guys, jail ನೋಡಿ ಹೆಂಗಿದೆ.
Sir, Extraordinary Man is shoot here. In the place of dummy toys, we place is actors. Now we introduce some
ಕೈದಿಗಳು ನೋಡಿ ಗೈಸ್, ಕೈದಿಗಳು. ದರ್ಶನ್.
Once look at your front side, there is a building. Salman Khan sir mental hospital in Terena movie.
Kurukshetra shooting ಆಗಿರೋ ಜಾಗ.
हाँ, और प्रजापति सर का फोन आएगा आपको, अपने नंबर दिया।
ಕುರುಕ್ಷೇತ್ರ, ಕುರುಕ್ಷೇತ್ರ. ಇಲ್ಲಿ ಹಾಕಿದೆ ನೋಡಿ ಇನ್ಸ್ಟ್ರಕ್ಷನ್ಸು, ಯಾವ್ಯಾವ ಸೆಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ತಿನ್ನೋಕ್ಕೆ ಎಲ್ಲಾನು ಅವೈಲಬಲ್ ಇರುತ್ತೆ. ಆ್ಯಂಡ್ ಸಖತ್ತಾಗಿತ್ತು ಒಳಗಡೆ ಅಂತ. You have to experience this guys, so good. Let's go. ಇವಾಗ ಬೇಜನ್ ಸೆಟ್ ಹಾಕಿದ್ದಾರೆ. ನಡೀತಿದ್ಯಾ ಮೂವಿ ಅಂತ ಯಾವುದೋ ಗೊತ್ತಿಲ್ಲ, ಮೂವಿ ನಡೀತಿರೋ ಥರ ಅನ್ನಿಸ್ತದೆ. Let's go. Bahubali set. We are in Bahubali set. ಸಕ್ಕ ದೊಡ್ಡದಾಗಿದೆ ಸೆಟ್. ಹೆಂಗಿತ್ತು ಅಂತ ಇಲ್ಲೊಂದು ಚಿಕ್ಕದಾಗಿ ಇದು ಮಾಡಿಟ್ಟಿದ್ದಾರೆ ನೋಡಿ. ಮೇನ್ ಮೇನ್ ಸೀನ್ಸ್ದೆಲ್ಲ ಫೋಟೋಸ್ ಹಾಕಿದ್ದಾರೆ. ಸಕ್ಕತ್ತಾಗಿದೆ ಗೈಸ್ ಎಂಟ್ರಿ ಅಂತ, ಕ್ರೇಜಿ. ಡೋರ್ ನೋಡಿ ಅಪ್ಪ. ಬನ್ನಿ ಒಳಗಡೆಗೆ ಹೋಗೋಣ, ಹೆಂಗಿದೆ ಅಂತ.
ನೋಡ್ರಪ್ಪ, ಬಲ್ಲಾಳ ದೇವನ ಗಾಡಿ. ಮುಂದೆಗಡೆ ಅದು ಶಾರ್ಪ್ ಇರುತ್ತಲ್ಲ, ಸಮಥಿಂಗ್ ನೈಫ್ ಥರ ಕಟ್ ಮಾಡ್ಕೊಂಡು ಹೋಗುತ್ತಲ್ಲ ಮುಂದೆ ಸಿಗೋರು ಎಲ್ರು. ಸೊ ಇದೆ. ಇದನ್ನೇನಂತಾರಂತ ನನಗೆ ಗೊತ್ತಿಲ್ಲ. ಯುದ್ಧಕ್ಕೆಲ್ಲ ಯೂಸ್ ಮಾಡಿದ್ರಲ್ಲ ಅದರಲ್ಲಿ. ಸಕ್ಕದಾಗೆ, ಏನು ಸಕ್ಕದಾಗಿದೆ ಗೈಸ್. Look at her Anushka. ಇಲ್ಲಿ ನೋಡಿ, ಬಲ್ಲಾಳ ದೇವನು ಏನಂತಾರೆ ಇದನ್ನ, ಈ ಆನಿಮಲ್ ಜೊತೆ ಫೈಟ್ ಮಾಡಿದ್ದು. ಸಖತ್ ಸೀನ್ ಅದಂತೂ. ಎಲ್ಲ ಅವ್ರವರೇ ಫೈಟ್ ಮಾಡೋ ಥರ ಫೋಟೋ ಶೂಟ್ ಮಾಡಿಸ್ಕೊತವ್ರೆ ಗೈಸ್. ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಗೊತ್ತಾ? So nice. ಅವ್ರು ಇಡೀ ಏನು ರಾಜರು ಇವರೆಲ್ಲ ಕುತ್ಕೋತಾರಲ್ಲ ನೋಡಿ, ಅದ್ರದ್ದು ಎಷ್ಟು ಚೆನ್ನಾಗಿದೆ. ಬಟ್ ಇದೆಲ್ಲ ತುಂಬ ಡೂಪ್ಲಿಕೇಟ್. ಕುತ್ಕೊಂಡ್ರೆ ಬೈ ಮಿಸ್ಸಾಗಿ ಮುರಿದ್ಗಿರ್ದು ಹೋಗ್ಬಿಡುತ್ತೆ ಅನ್ನೋ ಥರ. ಜಾಸ್ತಿ ಜನ ಕುತ್ಕೊಂಡ್ರೆ ಆಗಲ್ಲ, because ಅಲ್ಲಿ ಕಾಣಿಸ್ತದೆ ನೋಡಿ, ರಿಯಲ್ ಕಲ್ಲಿಂದ ಮಾಡಿಲ್ಲ ಇದನ್ನ. ಗೈಸ್, ಅಲ್ಲಿ ನೋಡಿ ಇದೆ, ಇದು ಬಲ್ಲಾಳ ದೇವಂದು ಗಾಡಿ, ಆ್ಯಕ್ಚುಲ್ ಗಾಡಿ ಇದು. ಅಲ್ಲಿದೆ ನೋಡಿ ಸಿಂಹಾಸನ. ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ ಫೋಟೋ ಶೂಟ್ ಮಾಡಿಸ್ಕೊಳಕ್ ಅಲ್ಲಿಂದ. ಇದು ನೋಡಿ ಗೈಸ್, ಬೆಂಡು ಆಯ್ತಾ. ಎಷ್ಟು ಜನ ಫೋಟೋಗಾಯ್ತಾ, ಬಿಡ್ತಾನೆ ಇಲ್ಲ ತಗೊಳಕ್ ಇಲ್ಲಿ. ಮುಂದೆಯಿಂದ ಗಾಡಿ ತೋರಿಸ್ತೀನಿ ರೀ ಹೆಂಗಿದೆ ಅಂತ. ಸಿ ಗುರು, ಬೇಜಾನ್ ಬಿಸಿಲಿದೆ, ಬಟ್ ಓ ಹೆಂಗಿದೆ ನೋಡಿ ಗೈಸ್ ಸೆಟ್ಟು, ಸೊ ನೈಸ್. ನಮ್ ದೇವಸ್ಥಾನನ ಬಂದಿ ಮಾಡಿದಿಲ್ಲೇ ನೋಡಿ, ಪಾಪ ಮುಖ ಎಲ್ಲ ಹೆಂಗ ಬ್ಲ್ಯಾಕ್ ಮಾಡಿ ಹಾಕಿದಾರೆ ನೋಡಿ ಆಕ್ಚುಲಿ. ಸೊ ನೋಡಿ, ಇಲ್ಲಿ ಮಾಡಿಸ್ಕೋಬೋದು ನೀವು ಈ ತರ, ಸಕ್ಕದಾಗಿದೆ ಆಕ್ಚುಲಿ. ಮೀಟ್ ದೇವಸೇನ.
इधर फिर
ನೋಡಿ, ದೇವಸ್ಥಾನನ ಬಂದಿ ಮಾಡಿ ಜೈಲ್ ಅದೇ. ಎಷ್ಟು ಚೆನ್ನಾಗಿದೆ ನೋಡಿ, ಒಳಗಡೆ ಕೂಡ ಹೋಗ್ಬೋದು. ಅದ್ರೊಳಗಡೆ ಸಖತ್ ಕ್ರೇಜಿ ಆಗಿದೆ ಗೈಸ್. ಇದಂತೂ ಸಕ್ಕ ದೊಡ್ಡದಾಗಿ ಕಾಣಿಸುತ್ತೆ ಗುರು ಹತ್ರದಿಂದ ನೋಡಿದ್ರೆ. ಅರ್ಧ ತಲೆ ಇಟ್ಟು ಅರ್ಧ ಕಾಲು ಸೈಡಿಗೆ ಇಟ್ಟವ್ರೆ. ಆ ಯುದ್ಧಕ್ಕೆಲ್ಲ ಬಳಸಿದ್ರು ನೋಡಿ ಅದೇ. ಅಲ್ಲಿದೆ ನೋಡಿ guys, happy it sumo suits. ಅದು ಕಾಂಪ್ಲಿಮೆಂಟ್ರಿ ಇರುತ್ತೆ ನಿಮ್ಮ ಟಿಕೆಟ್ ಜೊತೆಗೆ. ಇನ್ನು ರಿಮೈನಿಂಗ್ ಏನೇ ಅಡ್ವೆಂಚರ್ಸ್ ಮಾಡ್ಬೇಕಾದ್ರೂ ನಿಮಗೆ ಚಾರ್ಜಬಲ್ ಅಂತ ಹೇಳಿದ್ದಾರೆ. ಇಲ್ಲಿ ನಿಲ್ಲಿಸ್ತಾರೆ ಬಸ್ಸು, ಬೇಕಾದವ್ರು ಮಾತ್ರ ಇಳ್ಕೊಬೋದು. ಇಲ್ಲಾಂದ್ರೆ ನಾವು ಇವಾಗ ಯುರೋಪಿಯನ್ ಸಿಟಿಗೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಇದು ಯುರೋಪಿಯನ್ ಸಿಟಿ.
What are the motion, so madam?
Shoot ಮಾಡಿ ನಮಗೆ ತೋರಿಸೋದು. ಬಟ್ ತುಂಬ ಬ್ಯೂಟಿಫುಲ್ ಆಗಿದೆ ಆಯ್ತಾ, ಸಖತ್ ಕ್ರೇಜಿ ಆಗಿದೆ. So nice. ಒಳ್ಳೆ ಸಾಂಗ್ ರೀಲ್ ಮಾಡ್ಬೋದು ಆಯ್ತಾ ಈ ಜಾಗದಲ್ಲಿ. ಇದು ಅಟ್ರಾಕ್ಷನ್ ಅಂತೆ. ಬನ್ನಿ ಇಲ್ಲಿ ಹೋಗೋಣ, ಲೈವ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳಿದ್ದಾರೆ. Let's go.
है जहां एक एक्टर के एक्शन और एक्सप्रेशन को ऑप्टिकल कैमरा सिग्नल के जरिए रिकॉर्ड किए जाते हैं और उन्हें किसी 3D character पर रीटारगेट किया जाता है। इसे हम अनरियल रियल टाइम में कर सकते हैं। इस टेक्नोलॉजी की मदद से एनिमेशन प्रोसेस का टाइम बच जाता है और घंटों मेकअप का कई घंटों तक घने जंगलों में शूट करना हो तो पूरा क्रू और इक्विपमेंट्स के साथ कितनी दिक्कतें आ सकती हैं।
Full AC ಹಾಕ್ಬಿಟ್ಟಿದ್ದಾರೆ ಆಯ್ತಾ ಒಳಗಡೆ ಅಂತ, ಕ್ರೇಜಿ ಆಗಿದೆ ನೋಡಿ. VFX ಹಾಕ್ಸಿ ಕೆಲವೊಂದು ಮೂವಿ ಎಲ್ಲ ಶೂಟ್ ಇಲ್ಲೇ ಮಾಡಿರೋದು ಗೈಸ್.
वही बैकग्राउंड हम कंप्यूटर में तैयार करके या।
ಹಿಂಗೆಲ್ಲ ಮಾಡ್ತಾರಂತ ಇಲ್ಲಿ ಹಾಕಿದ್ದಾರೆ ನೋಡಿ ಫೋಟೋಸ್.
These times the other characters same body movement on the screen.
ನೋಡಿ ಇಲ್ಲಿ ಏನ್ ಮಾಡ್ತಾರೋ ಅಲ್ಲಿ ಮಾಡ್ತಾರೆ ಹಂಗೇನೆ.
Please you all look at the top. These are the OptiTrack cameras. Total 16 cameras are there. And also you can see our artist wearing a special costume which has the sensor on it.
ನೋಡಿ ಇಲ್ಲಿ ಹೆಂಗ್ ಮಾಡ್ತಿದಾರೋ ಅವ್ರು ಹಂಗೆ ಮಾಡ್ತಾರ ಅಲ್ಲಿ. ಬನ್ನಿ ಏರ್ಪೋರ್ಟ್ ಕಡೆಗೆ ಹೋಗೋಣ ಗೈಸ್, ಹೆಂಗಿದೆ ಅಂತ ನೋಡೋಣ. ಕಾಟನ್ ಕ್ಯಾಂಡಿ ತಗೊಂಡು 50 ರೂಪಾಯಿ ಆಯ್ತಾ, ಸಕ್ಕದಾಗೈತೆ ಒಂಥರ ತಿನ್ನಕ್ಕೆ. ಬಟ್ ಇಲ್ಲಿ ಏನ್ ತಗೊಂಡ್ರು ಕಾಸ್ಟ್ಲಿ ಗುರು, ಡಬ್ಬಲ್ ಟ್ರಿಬಲ್ ಪ್ರೈಸ್ ಇರುತ್ತೆ, ನೋಡ್ಕೊಳ್ಳಿ. ಹಾಸ್ಪಿಟಲ್ ಇದೆ ನೋಡಿ ಗೈಸ್ ಅಲ್ಲಿ. ತುಂಬಾ ಕನ್ನಡ ಮೂವೀಸ್ ಫೇಕ್ ಏರ್ಪೋರ್ಟ್ ನೋಡಿ ಗೈಸ್, ಏರ್ಪೋರ್ಟ್ ಹಿಂಗಿದೆ. I think ಒಳಗಡೆ ಹೋಗ್ಬೋದು ಅನ್ಕೋತೀನಿ. ಅವ್ರಿಗೆ ಶೂಟಿಂಗ್ ತಕ್ಕನಂಗೆ ಚೇಂಜ್ ಮಾಡ್ಕೋತಾರಂತೆ ಯಾವಾಗ್ಲೂ. ಬಜೆಟ್ ಫ್ರೆಂಡ್ಲಿ ಶೂಟಿಂಗ್ ನೋಡಿ. ಇವಾಗ ಈ ಥರ ಹೆಸರಿದೆ, ಅವ್ರಿಗೆ ಯಾವಾಗ ಬೇಕೋ ಅವಾಗ ಚೇಂಜ್ ಮಾಡ್ಕೋಬೋದು. ಪ್ಯಾಸೆಂಜರ್ಸ್ ಎಲ್ಲ ಕುತ್ಕೊಳ್ಳೋಕೆ ನೋಡಿ ಇಲ್ಲಿ ಯಾವ ಥರ ಇದೆ.
ನೀವು ಫ್ರೀ ಇದ್ದರೆ ಒಂದ್ಸಲ ಈ ಜಾಗನ ವಿಸಿಟ್ ಮಾಡಿ ನೋಡಿ. That's it for the day.